ನಮಸ್ಕಾರ ಸ್ನೇಹಿತರೆ, ನಾನು ASHOK KUMAR SHEELVANTH. ಇವತ್ತಿನ ವಿಷಯ ಏನಪ್ಪ ಅಂದರೆ, ಕಲಬುರಗಿ ಜಿಲ್ಲೆಯ ಸೇಡಂ ತಾಲೂಕಿನ ಮಳಖೇಡ್ ಗ್ರಾಮದ ಮೇ ಅಲ್ಟ್ರಾಟೆಕ್ ಸಿಮೆಂಟ್ ಲಿಮಿಟೆಡ್, ರಾಜಶ್ರೀ ಸಿಮೆಂಟ್ ವರ್ಕ್ಸ್, ಆದಿತ್ಯನಗರ್, ಮಳಖೇಡ್ ಕಂಪನಿಯ ಕುರಿತು ಯಾವ ರೀತಿ ಕೃಷಿ ಭೂಮಿ ಹೊಂದಿದೆ ಮತ್ತು ಯಾವ ರೀತಿ ಸರ್ಕಾರಿ ಜಮೀನು ಹೊಂದಿದೆ, ಅದ್ರ ಬಗ್ಗೆ ತಮ್ಮಲ್ಲಿ ನಾನು ಮಾಹಿತಿ ಹಂಚ್ಕೊಳ್ಳೋಕೆ ಇಷ್ಟಪಡ್ತೀನಿ. ಸದರಿ ಸಿಮೆಂಟ್ ಕಂಪನಿ ಹತ್ತೊಂಬತ್ತು ನೂರ ಎಂಬತ್ತೊಂದು ಎಂಬತ್ತೆರಡರಲ್ಲಿ ಹನ್ನೊಂದು ನೂರ ಎಂಬತ್ತೇಳು ಎಕರೆ ನಾಲ್ಕು ಗುಂಟೆ ತನ್ನ ಸುಣ್ಣದ ಕಲ್ಲು ಅಂದರೆ ಮೈನಿಂಗ್ ಸಲುವಾಗಿ ಮತ್ತು ಪ್ಲಾಂಟ್ಗಾರಿಗಾಗಿ ಪ್ಲಾಂಟ್ಗಾಗಿ ಕೆ ಡಿ ಮುಖಾಂತರ ಕೆ ಐ ಡಿ ಬಿ ಮುಖಾಂತರ ಭೂಮಿ ಖರೀದಿ ಮಾಡಿದೆ. ಹತ್ತೊಂಬತ್ತು ನೂರ ಎಂಬತ್ತೊಂದು ಎಂಬತ್ತೆರಡರಲ್ಲಿ ಅಂದರೆ ನಲವತ್ತೈದು ವರ್ಷ ಆಯಿತು. ನಲವತ್ತೈದು ವರ್ಷದಲ್ಲಿ ಅದು ಕಂಪ್ನಿ ಇನ್ನವರೆಗೂ ತನ್ನ ಭೂಮಿ ಬಳಕೆ ಮಾಡಿಕೊಂಡಿಲ್ಲ, ಒಂದನೇ ಮಾತು. ಮತ್ತು ಅವಾಗ ಏನು ಭೂಮಿ ಖರೀದಿ ಮಾಡಿದೆ, ಅವಾಗಲ್ಲಿ ಉದ್ಯೋಗ ಕೊಟ್ಟಿದ್ದಾವೆ. ಕಂಪ್ನಿ ಬರಲಿ, ಉದ್ಯೋಗ ಸಿಗಲಿ, ಗ್ರಾಮಗಳ ಅಭಿವೃದ್ಧಿ ಆಗಲಿ ಅಂತ ತಿಳ್ಕೊಂಡು ಸರ್ಕಾರನೂ ಒಂದು ಒಳ್ಳೆಯ ವಿಚಾರ ನಿಂತು ಗ್ರಾಮಸ್ಥರು ಬರಮಾಡಿಕೊಂಡ್ರು. ಕಂಪ್ನಿನೂ ಸ್ಥಾಪನೆ ಆಯಿತು, ಸರಿಯಾಗಿ ನಡೀತು, ಉದ್ಯೋಗ ಸಿಕ್ಕಿತು. ಆದರೆ ನಲವತ್ತೈದು ವರ್ಷದಿಂದ ರಾಜಶ್ರೀ ಸಿಮೆಂಟ್ ಕಂಪ್ನಿ ಇಲ್ಲಿವರೆಗೆ ಯಾವುದೇ ಅಭಿವೃದ್ಧಿ ಕಾರ್ಯಕ್ರಮ ಕೈಗೊಂಡಿಲ್ಲ. ಗ್ರಾಮ ಪಂಚಾಯತ್ ಮಟ್ಟದಲ್ಲಿ ತನ್ನ ಸುತ್ತಮುತ್ತ ಹತ್ತು ಕಿಲೋಮೀಟರ್ ರೇಡಿಯಸ್ ವ್ಯಾಪ್ತಿಯಲ್ಲಿ ಯಾವುದೇ ಅಭಿವೃದ್ಧಿ ಕಾಮಗಾರಿಗಳು ಕೈಗೊಂಡಿಲ್ಲ, ಉದ್ಯೋಗ ನೀಡೋದನ್ನು ಬಿಟ್ಟು. ಹೀಗಾಗಿ ಹನ್ನೊಂದು ನೂರ ಎಂಬತ್ತೇಳು ಎಕರೆ ಏನಿದೆ ಅದರಲ್ಲೇ ಇನ್ನೂ ಅರ್ಧಷ್ಟು ಭೂಮಿ ಪಡ ಬಿದ್ದಿದೆ, ಅಂದರೆ ಅವರು ಬಳಕೆ ಮಾಡಿಕೊಂಡಿಲ್ಲ. ಅಂದರೆ ನಲವತ್ತೈದು ವರ್ಷ ಆಯಿತು, ಸುಮಾರು ನಲವತ್ತೈದು ವರ್ಷ ಆಯಿತು. ಆ ನಂತರ ಮತ್ತೆ ಕೆ ಡಿ ಬಿ ಮುಖಾಂತರ ಕೆ ಡಿ ಬಿ ಮುಖಾಂತರ ಎರಡು ಸಾವಿರ ಏಳು ಎಂಟರಲ್ಲಿ ಮುನ್ನೂರ ಅರವತ್ತೇಳು ಎಕರೆ ಮೂವತ್ತಾರು ಗುಂಟೆ ಸುಣ್ಣದ ಕಲ್ಲು ಗಣಿಗಾರಿಕೆಗಂತ ಖರೀದಿ ಮಾಡಿದೆ. ಹಂಗನಹಳ್ಳಿ ಗ್ರಾಮದ ನೂರ ತೊಂಬತ್ತೇಳು ಎಕರೆ ಎಂಟು ಗುಂಟೆ, ಊಡುಗಿ ಗ್ರಾಮದ ಅರವತ್ತೈದು ಎಕರೆ ಹದಿನೈದು ಗುಂಟೆ ಮತ್ತು ಚಿತ್ತಾಪುರ ತಾಲೂಕಿನ ದಿಗ್ಗಾಂವ್ ಗ್ರಾಮ ನೂರ ಐದು ಎಕರೆ ಮೂವತ್ತ್ಮೂರು ಗುಂಟೆ. ಇದಕ್ಕಿಂತ ಮುಂಚೆ ಹತ್ತೊಂಬತ್ತು ನೂರ ಎಂಬತ್ತೇಳು ಏನು ಕಂಪ್ನಿ ಸ್ಥಾಪನೆ ಆಗ್ತಾಯಿತ್ತು, ಅವಾಗಲೂ ದಿಗ್ಗಾಂವ್ ಚಿತ್ತಾಪುರ ತಾಲೂಕಿನಲ್ಲಿ ಒಂದು ನೂರು ಎಕರೆ ಜಮೀನು ಖರೀದಿ ಮಾಡಿದೆ ಕಂಪನಿ. ಅಂದರೆ ಈಗ ಎರಡು ನೂರು ಎಕರೆ ಆಯಿತು ದಿಗ್ಗಾಂವ್, ಚಿತ್ತಾಪುರ ತಾಲೂಕು ದಿಗ್ಗಾಂವ್ದು.
ಅವಾಗ ಏನು ಮಾಡಿದೆ ಕಂಪ್ನಿ, ಕೃಷಿ ಭೂಮಿಗಂತಿಕೊಂಡು ಮೂರುವರೆ ಲಕ್ಷ ಪರ್ ಎಕರ್, ಪ್ರತಿ ಎಕರೆಗೆ ಮೂರುವರೆ ಲಕ್ಷ ಮತ್ತು ತಮ್ಮ ಉದ್ಯೋಗ ಬದಲಾಗಿ ಪ್ರತಿ ಎಕರೆಗೆ ಎರಡು ಲಕ್ಷ, ಅಂದರೆ ಟೋಟಲ್ ಐದೂವರೆ ಲಕ್ಷ, ಐದೂವರೆ ಲಕ್ಷದಂತೆ ಖರೀದಿ ಮಾಡಿದೆ. ಅದರಲ್ಲಿ ಉಡುಗಿ ಗ್ರಾಮದ ಸರ್ವೆ ನಂಬರ್ ಐವತ್ತು ಬಟ ಅ ಮತ್ತು ಬಟ ಐದು, ವಿಸ್ತೀರ್ಣ ನಾಲ್ಕು ಎಕರೆ ಮೂವತ್ತಾರು ಗುಂಟೆ, ಅಂದರೆ ನಿಯರ್ ಐದು ಎಕರೆ ಗೌರ್ಮೆಂಟ್ ಲ್ಯಾಂಡ್ ಖರೀದಿ ಮಾಡಿದೆ, ಭೂ ಮಂಜೂರಾತಿ ಮಾಡಿಕೊಂಡಿದೆ. ಅಂದರೆ ಕೃಷಿ ಭೂಮಿಗೆ ಮೂರುವರೆ ಲಕ್ಷ, ನಿಮಗೆ ಉದ್ಯೋಗ ಕೊಡಲ್ಲ ಅಂತ ಅದ್ರ ಬದಲಿ ಎರಡು ಲಕ್ಷ. ಕಂಪ್ನಿ ಯಾಕೆ ಪರ್ಮಿಷನ್ ಕೊಡ್ತೀವಿ ನಾವು, ಯಾಕೆ ಅನುಮತಿ ಕೊಡ್ತೀವಿ, ಗ್ರಾಮಸ್ಥರು, ಸಾರ್ವಜನಿಕರು, ಸರ್ಕಾರ ಯಾಕೆ ಪರವಾನಗಿ ಕೊಡ್ತದಪ್ಪ ಅಂದರೆ, ಕಂಪ್ನಿ ಸ್ಥಾಪನೆ ಆಗಬೇಕು, ರೈತರದ್ದೇನು ಭೂಮಿ ತೊಗೋತೀವಿ, ರೈತ ಭೂಮಿ ಬದಲಾಗಿ ಅವ್ರಿಗೆ ಹಣ ಮತ್ತು ಉದ್ಯೋಗ ಕೊಟ್ಟು ಅವ್ರಿಗೆ ಬಲಿಷ್ಠನಾಗಿ ಮಾಡ್ಬೇಕಂತ ಸರ್ಕಾರದ ಒಂದು ಒಳ್ಳೆಯ ಉದ್ದೇಶ ಅಂತ ಕಂಪ್ನಿ ಸ್ಥಾಪನೆ ಪರ್ಮ ಪರವಾನಗಿ ಕೊಡ್ತಾರೆ. ಇಲ್ಲಿ ಉದ್ಯೋಗ ಬದಲಾಗಿ ಪ್ರತಿ ಎಕರೆಗೆ ಎರಡು ಲಕ್ಷ ಕೊಟ್ಟು ಅವ್ರಿಗೆ ಉದ್ಯೋಗ ಕೊಡ್ಲಾರ್ದಂಗೆ ಮಾಡಿಬಿಟ್ರು. ಅಂದರೆ ಮುನ್ನೂರ ಅರವತ್ತೇಳು ಎಕರೆ ಮೂವತ್ತಾರು ಗುಂಟೆ ಏನು ಜಮೀನು ಖರೀದಿ ಮಾಡಿದೆ ಕಂಪ್ನಿ, ಒಂದೂ ಉದ್ಯೋಗ ಕೊಟ್ಟಿಲ್ಲ. ಎರಡನೇ ಬಾರಿ ಖರೀದಿ ಮಾಡಿದೆ ಅದು ಎರಡು ಸಾವಿರ ಏಳು ಎಂಟರಲ್ಲಿ. ಮತ್ತು ಸರ್ಕಾರಿ ಜಮೀನು ಖರೀದಿ ಮಾಡಿದೆ ಐದು ಎಕರೆ. ನಂತರ ಎರಡು ಸಾವಿರ ಒಂಬತ್ತು ಹತ್ತರಲ್ಲಿ ಕರ್ನಾಟಕ ಭೂ ಸುಧಾರಣೆ ಅಧಿನಿಯಮ ಹತ್ತೊಂಬತ್ತು ನೂರ ಅರವತ್ತೊಂದು ಕಲಂ ನೂರ ಒಂಬತ್ತು ಒಂದರಲ್ಲಿ ಭೂಮಿ ಖರೀದಿ ಖರೀದಿ ಮಾಡಿದೆ ಮುನ್ನೂರ ಅರವತ್ತೊಂದು ಎಕರೆ ಮೂವತ್ತಾರು ಗುಂಟೆ, ಅದು ಮೈನಿಂಗ್ ಸಲುವಾಗಿ ಅಂತ. ಅಲ್ಲಿ ಪ್ರತಿ ಎಕರೆ ಅಲ್ಲಿನೂ ಮೂರುವರೆ ಲಕ್ಷ, ಮೂರುವರೆ ಲಕ್ಷ ಭೂಮಿಗಂತ ಕೃಷಿ ಭೂಮಿಗೆ, ಮತ್ತು ಉದ್ಯೋಗ ಬದಲಾಗಿ ಅಲ್ಲಿ ಎರಡು ಲಕ್ಷ, ಅದನ್ನು ಐದೂವರೆ ಲಕ್ಷ. ಅಂದರೆ ನಿಮಗೆ ಉದ್ಯೋಗ ಕೊಡಲ್ಲಂತ. ಇವರು ಹತ್ತೊಂಬತ್ತು ನೂರ ಎಂಬತ್ತೊಂದು ಎಂಬತ್ತೊಂದು ಎಂಬತ್ತೆರಡರಲ್ಲಿ ಏನು ಉದ್ಯೋಗ ಕೊಟ್ಟರ, ಆನಂತರ ಉದ್ಯೋಗ ಕೊಡದೆ ಪ್ರತಿ ಎಕರೆಗಂತ ಇಷ್ಟು ಕೊಟ್ಟು ಯಾವುದೇ ಉದ್ಯೋಗ ನೀಡಿಲ್ಲ. ಇದು ಇದ್ರ ಮುಖಾಂತರ ತಿಳಿದು ಬರ್ತದೆ.
ಚಿತ್ತಾಪುರ ತಾಲೂಕಿನ ದಿಗ್ಗಾಂವ್ದು ಮುನ್ನೂರ ಅರವತ್ತೊಂದು ಎಕರೆ ಮೂವತ್ತಾರು ಗುಂಟೆ ಪೂರ್ತಿ. ಇದು ಎರಡು ಸಾವಿರ ಒಂಬತ್ತು ಹತ್ತರಲ್ಲಿ ಖರೀದಿ ಮಾಡಿ, ಅಂದರೆ ಹತ್ತು ಅಂದರೆ ಇಪ್ಪತ್ತು ಹದಿನೈದು ವರ್ಷ ಆಯಿತು, ಇನ್ನವರೆಗೂ ಒಂದೇ ಒಂದು ಗುಂಟ ಬಳಕೆ ಮಾಡಿಕೊಂಡಿಲ್ಲ ಹದಿನೈದು ವರ್ಷದಿಂದ. ಈ ಮುಂಚೆ ಎರಡು ಸಾವಿರ ಏಳು ಎಂಟರಲ್ಲಿ ಅಂತಂದರೆ ಹದಿನೆಂಟು ವರ್ಷ ಆಗ್ತದೆ. ಆ ನಂತರ ಮತ್ತೆ ಆ ಭೂಮಿನೂ ಖರೀದಿ ಮಾಡಿಲ್ಲ. ಎರಡು ಸಾವಿರ ಏಳು ಎಂಟರಲ್ಲಿ ಖರೀದಿ ಮಾಡಿದ್ದು ಮುನ್ನೂರ ಅರವತ್ತೇಳು ಎಕರೆ ಮೂವತ್ತಾರು ಗುಂಟನೂ ಬಳಕೆ ಮಾಡಿಕೊಂಡಿಲ್ಲ. ಆ ನಂತರ ಎರಡು ಸಾವಿರ ಒಂಬತ್ತು ಹತ್ತರಲ್ಲಿ ಏನು ದಿಗ್ಗಾಂವ್ ಪೂರ್ತಿ ಮುನ್ನೂರ ಅರವತ್ತೊಂದು ಎಕರೆ ಅದು ಕೂಡ ಬಳಕೆ ಮಾಡಿಕೊಂಡಿಲ್ಲ. ಆ ನಂತರ ಆರ್ ಸಿ ಫೋರ್ ಅಂತ ಎರಡು ಸಾವಿರ ಹತ್ತು ಹನ್ನೊಂದರಲ್ಲಿ ಸಾವಿರ ಎಕರೆ ಖರೀದಿ ಮಾಡ್ತದೆ ರಾಜಶ್ರೀ ಸಿಮೆಂಟ್ ಕಂಪನಿ. ಅದು ಕರ್ನಾಟಕ ಭೂ ಸುಧಾರಣೆ ಕಾಯ್ದೆ ಭೂ ಸುಧಾ ಭೂ ಸುಧಾರಣೆ ಕಾಯ್ದೆ ಹತ್ತೊಂಬತ್ತು ನೂರ ಅರವತ್ತೊಂದು ಸೆಕ್ಷನ್ ಒನ್ನೂರ ಒಂಬತ್ತು ಒಂದು ಎ ಪ್ರಕಾರ ಮಾಡಿದ ನಂತರ ಸಾವಿರ ಎಕರೆಯಲ್ಲಿ ಇನಾಮ್ ಜಮೀನಂತ ಕೆಲವು ನಲವತ್ತೈದು ಎಕರೆ ಬಿಟ್ಟಿದೆ, ಅದು ಅದು ಖರೀದಿ ಮಾಡಿಲ್ಲ. ಆ ನಂತರ ಕೃಷಿ ಭೂಮಿಗಂತ ರೈತರಿಂದ ಕೃಷಿ ಭೂಮಿಗಂತ ತಿಳ್ಕೊಂಡು ಮೂರುವರೆ ಲಕ್ಷ ಮತ್ತು ಉದ್ಯೋಗ ಬದಲಾಗಿ ಪ್ರತಿ ಎಕರೆಗೆ ಎರಡು ಲಕ್ಷ ಎಪ್ಪತ್ತೈದು ಸಾವಿರ ಮತ್ತು ಎಕ್ಸ್ ಎಕ್ಸ್ಗ್ರೇಷಿಯಾ ಅಂತ ಒಂದು ಲಕ್ಷ ಎಪ್ಪತ್ತೈದು ಸಾವಿರ, ಟೋಟಲ್ ಅಮೌಂಟ್ ಎಂಟು ಲಕ್ಷ. ಪ್ರತಿ ಎಕರೆ ಎಂಟು ಲಕ್ಷ ಅಂತ ಖರೀದಿ ಮಾಡಿದದು. ಅಂದರೆ ಉದ್ಯೋಗ ಬಂತು, ಎಕ್ಸ್ಗ್ರೇಷಿಯಾ ಬಂತು, ಕೃಷಿ ಭೂಮಿ ಬಂತು. ಅಂದರೆ ಅದರಲ್ಲಿ ನಾಲ್ಕನೇ ಸಿಮೆಂಟ್ ಘಟಕ ಸ್ಥಾಪನೆ ಮಾಡಿದೆ. ಅಂದರೆ ಇದು ಇವಾಗ ಏನು ಎರಡು ಸಾವಿರ ಹತ್ತರಕ್ಕಿಂತ ಮುಂಚೆ ಏನು ಕಂಪ್ನಿ ಇತ್ತು ಅದ್ರದ್ದು ಮೂರು ಪಟ್ಟು ಆಗ್ತಾಯಿತ್ತು. ಆರ್ ಸಿ ಫೋರ್ ಅಂದರೆ ಅದ್ರದ್ದು ಮೂರು ಪಟ್ಟು, ಮೂರು ಸಾವಿರ ಕೋಟಿ ಬಂಡವಾಳದೊಂದಿಗೆ ಅದು ಸ್ಥಾಪನೆ ಮಾಡಿದೆ. ಅಲ್ಲಿ ಕೂಡ ಯಾವುದೇ ಉದ್ಯೋಗ ಕೊಟ್ಟಿಲ್ಲ. ಕೈಗಾರಿಕಾ ನೀತಿ ಏನು ಸರ್ಕಾರ ತಂದಿದೆ, ಬಿಡುಗಡೆ ಮಾಡಿದೆ ಕೈಗಾರಿಕೆ ನೀತಿ, ಅದರಲ್ಲಿ ಮೂರು ಸಾವಿರ ಬಂಡವಾಳ ಹೂಡಿಕೆ ಮಾಡೋದಾದರೆ ಹನ್ನೆರಡು ನೂರು ಹನ್ನೆರಡು ನೂರು ಜನರಿಗೆ ಉದ್ಯೋಗ ನೀಡಬೇಕಂತ ಹೇಳ್ತದೆ ಕೈಗಾರಿಕೆ ನೀತಿ. ಇವರು ನಾಲ್ಕುನೂರು ಜನರಿಗೆ ಉದ್ಯೋಗ ಕೊಡ್ತೀವಿ ಅಂತ ತಿಳ್ಕೊಂಡು ಹೇಳ್ತಾರೆ ಇವರು. ಜಿಯೋ ಒಂದು ಜಿಯೋ ಇದೆ, ಜಿಯೋ ಪ್ರಕಾರ ನಾಲ್ಕುನೂರು ಜನರಿಗಾದರೂ ಉದ್ಯೋಗ ಸಿಗಲಿ ಅಂದ್ರೆ, ಆದ್ರೆ ನಾಲ್ಕುನೂರು ಜನರಿಗೆ ಆರ್ ಸಿ ಫೋರ್ನಲ್ಲಿ ಎಷ್ಟು ಜನರಿಗೆ ಉದ್ಯೋಗ ಕೊಟ್ಟರು ಅಂತ ತಮಗೆ ಗೊತ್ತು. ನಾಲ್ಕುನೂರು ಜನರಿಗಂತೂ ಉದ್ಯೋಗ ಕೊಟ್ಟಿಲ್ಲ. ಅದು ಕೈಗಾರಿಕೆ ನೀತಿ ಪ್ರಕಾರ ಹನ್ನೆರಡು ನೂರು ಜನರಿಗೆ ಉದ್ಯೋಗ ಕೊಡಬೇಕಾಗಿತ್ತು. ಇದರ ಬಗ್ಗೆ ಬೆಂಗಳೂರಿನಲ್ಲಿ ಆಫೀಸ್ನಲ್ಲಿ ಹೋಗಿ ಚರ್ಚೆ ಮಾಡಿದ ನಂತರ ಅವ್ರು ತಿರ್ಗಾ ನಮಗೆ ಹೇಳ್ತಾರೆ. ಎರಡು ಸಾವಿರ ಹನ್ನೆರಡು ಹದಿಮೂರರಲ್ಲಿ ಹೋಗಿದ್ದೆ ನಾವು. ಹೋದಾಗ ಅವರೇ ಹೇಳ್ತಾರೆ, ಅಧಿಕಾರಿಗಳು, ಉದ್ಯೋಗ ಮಿತ್ರದವರು, ಅವರು ದುಡ್ಡು ತೊಗೊಂಡು ಬರ್ತಾರೆ, ದೊಡ್ಡ ಬಂಡವಾಳ ಇರ್ತದ, ದೊಡ್ಡ ದೊಡ್ಡ ಮಷಿನ್ ಕೂಡಿಸ್ತಾರ, ನಿಮ್ಗೆ ಯಾಕೆ ಉದ್ಯೋಗ ಕೊಡಬೇಕು? ಒಂದು ದೊಡ್ಡ ದೊಡ್ಡ ಮಷಿನ್ ನೂರು ನೂರು ಮಂದಿದ್ದು ಒಂದು ನಿಮಿಷ ಮಂದಿದು ಕೆಲಸ ಅದೇ ಮಾಡ್ತದೆ, ನಿಮ್ಗೆ ಯಾಕೆ ಉದ್ಯೋಗ ಕೊಡಬೇಕು ಅಂತ ಹೇಳಿದ್ರು ಅವರು. ಅವು ಸು ಪ್ರಾರಂಭದಲ್ಲಿ ನಮ್ಮ ಹೋರಾಟ ಇತ್ತು, ಅಷ್ಟು ನಮಗೆ ಅರ್ಥ ಆಗಲಿಲ್ಲ. ಇವೆಲ್ಲ ಕೈಗಾರಿಕೆ ನೀತಿಯಲ್ಲಿ ಅಥವಾ ಇವು ಸರ್ಕಾರದ ಅಧಿಸೂಚನೆಗಳಲ್ಲಿ ನಮ್ಮ ಕೈಗೆ ಸೇರಿರಲಿಲ್ಲ ಅವಾಗಿನ್ನೂ. ಹೀಗಾಗಿ ಏನೂ ಮಾತಾಡೋಕ್ಕಾಗಲಿಲ್ಲ. ಆದರೆ ಒಂದು ಮೇಲ್ನೋಟಕ್ಕೆ ಏನು ಕಂಡು ಬರ್ತಪ್ಪ ಅಂದರೆ, ಕಂಪ್ನಿ ಯಾವಾಗ ಬರ್ತದಪ್ಪ ಅಂದ್ರೆ ಉದ್ಯೋಗ ಸೃಷ್ಟಿ ಆಗ್ಬೇಕು. ಮೊದಲು ರೈತರು, ರೈತರ ಮಕ್ಕಳಿಗೆ ಪ್ರಿಫರೆನ್ಸ್ ಕೊಡ್ಬೇಕು, ಆ ನಂತರ ಸ್ಥಳೀಯರಿಗೆ, ಆ ನಂತರ ಸುತ್ತಮುತ್ತ ಹಳ್ಳಿ, ಆ ನಂತರ ತಾಲೂಕು, ಆ ನಂತರ ಡಿಸ್ಟಿಕ್, ಈ ರೀತಿ ಉದ್ಯೋಗ ಕೊಡಬೇಕಾಗಿತ್ತು. ಯಾರಿಗೂ ಉದ್ಯೋಗ ಕೊಟ್ಟಿಲ್ಲ ಅವ್ರು. ಎಲ್ಲಿಯ ಜನರಿಗೆ ಯಾವ ರೀತಿ ಅಪಾಯಿಂಟ್ಮೆಂಟ್ ಮಾಡ್ಕೊಂಡದ ಮಾಡ್ಕೊಂಡದ, ಆದ್ರೆ ಅಷ್ಟು ನಾಲ್ಕುನೂರು ಜನರಿಗೆ ಆದ್ರೂ ಮಾಡ್ಕೋಬೇಕಾಗಿತ್ತು ಅವ್ರು. ಎಲ್ಲಿದೆ ಮಾಡ್ಕೊಳ್ಳಿ, ಒಂದು ನಾಲ್ಕುನೂರು ಜನರಿಗಾದ್ರೂ ಮಾಡ್ಕೋಬೇಕಾಗಿತ್ತು, ಮಾಡ್ಕೊಳ್ಳಿಲ್ಲ. ಈ ಎಲ್ಲ ರೈತರು ಅದರಲ್ಲಿ ಏನಿಲ್ಲ ಅಂದ್ರೆ ಒಂದು ಇಪ್ಪತ್ತು ಇಪ್ಪತ್ತೈದು ಜನರು ತೀರ್ಕೊಂಡಿದ್ದಾರೆ ಇವಾಗ. ಅವ್ರು ಯಾರು ಅವ್ರಿಗೂ ಉದ್ಯೋಗ ಇಲ್ಲ, ಏನಿಲ್ಲ. ಇದ್ರ ಕುರಿತು ಸೇಡಮ್ನ ಎ ಸಿ ಆಫೀಸ್ ಅದ ಆಫೀಸ್ ಹತ್ರ ಆರು ವರ್ಷ ಧರಣಿ ಸತ್ಯಾಗ್ರಹ ನಡೆಸಿದ್ದೆವು ನಾವು. ಆದರೆ ಇನ್ನೂವರೆಗೆ ಅದರದ್ದು ಯಾವುದೇ ಒಂದು ಒಂದು ಫಲ ಕಾಣಲಿಲ್ಲ, ಅಂದರೆ ರಿಸಲ್ಟ್ ಬರಲಿಲ್ಲ. ಅದು ಹೋರಾಟ ಇನ್ನೂ ನಡೀತಾ ಇದೆ. ಅದರಲ್ಲಿ ಸರ್ಕಾರಿ ಜಮೀನು ಒಟ್ಟು ಇಪ್ಪತ್ನಾಲ್ಕು ಎಕರೆ ಒಂಬತ್ತು ಗುಂಟೆ ಜಮೀನಿದೆ. ಅದಕ್ಕೆ ಒಂದು ಕೋಟಿ ತೊಂಬತ್ಮೂರು ಲಕ್ಷ ಎಂಬತ್ತು ಸಾವಿರ ಸರ್ಕಾರಕ್ಕೆ ಪಾವತಿ ಮಾಡಿದ್ದಾರೆ. ಅಂದರೆ ಪ್ರತಿ ಎಕರೆ ಎಂಟು ಲಕ್ಷ ಅಂತ ಸರ್ಕಾರಿ ಜಮೀನು ಕೊಟ್ಟಿದ್ದಾರೆ. ಉದ್ಯೋಗ ಅಂತ ಅಲ್ಲಿಲ್ಲ ಸರ್ಕಾರಿ ಜಮೀನು ಅಂತ. ಅದ್ರ ಬದಲಿ ಉದ್ಯೋಗ ಯಾರಿಗೆ ನೀಡಿದ್ದಾರೆ? ಅದ್ರ ಬದಲಾಗಿ ಹ್ಞೂ ಅದ್ರ ಬದಲಾಗಿ ಯಾರಿಗೆ ಉದ್ಯೋಗ ನೀಡಿದ್ದಾರೆ? ಹೀಗಾಗಿ ನಮ್ದು ಏನಪ್ಪ ಅಂದರೆ, ರೈತರ ಬೇಡಿಕೆ ಏನಂದರೆ, ಉದ್ಯೋಗ ಬದಲಾಗಿ ಭೂಮಿ ಮಾರ್ಕೆಟ್ ವ್ಯಾಲ್ಯೂ. ಇವ್ರು ಏನು ಮಾಡ್ತಿದ್ದಾರೆ, ಭೂಮಿನೇ ಮಾರ್ಕೆಟ್ ವ್ಯಾಲ್ಯೂನೇ ಎಂಟೆಂಟು ಲಕ್ಷ ಹತ್ತತ್ತು ಲಕ್ಷ ಇದೆ. ನೀವು ಮಾರ್ಕೆಟ್ ವ್ಯಾಲ್ಯೂ ಪ್ರಕಾರ ಖರೀದಿ ಮಾಡಿ ನಿಮಗೆ ಉದ್ಯೋಗ ಕೊಡಲ್ಲ, ಎಕ್ಸ್ಗ್ರೇಷನ್ ಅಂತ ಎಲ್ಲ ಸೇರ್ಪಡೆ ಮಾಡಿ ಎಂಟು ಲಕ್ಷ ರೌಂಡ್ ಫಿಗರ್ ಮಾಡಿ ರೈತರಿಗೆ ಬೀದಿ ಪಾಲು ಮಾಡಿಬಿಟ್ಟಿದ್ದಾರೆ ಕಂಪನಿ. ಇವಾಗ ಮತ್ತೆ ಎರಡು ಸಾವಿರ ಹದಿಮೂರು ಹದಿನಾಲ್ಕರಲ್ಲಿ ಮತ್ತೆ ಕರ್ನಾಟಕ ಭೂ ಸುಧಾರಣೆ ಕಾಯ್ದೆ ಹತ್ತೊಂಬತ್ತು ನೂರ ಅರವತ್ತೊಂದು ಮತ್ತು ಸೆಕ್ಷನ್ ಒನ್ not nine ಒಂದು ಎ ಪ್ರಕಾರ ಮತ್ತು ಮುನ್ನೂರ ತೊಂಬತ್ತೆಂಟು ಎಕರೆ ಮತ್ತು ಮುನ್ನೂರ ತೊಂಬತ್ತೆಂಟು ಎಕರೆ ಅಧಿಸೂಚನೆ ಹೊರಡುತ್ತೆ ಸರ್ಕಾರ. ಮತ್ತು ಅದರಲ್ಲಿ ಕೃಷಿ ಭೂಮಿಗೆ ಮತ್ತು ಮೂರುವರೆ ಲಕ್ಷ, ಮತ್ತು ಉದ್ಯೋಗ ಬದಲಾಗಿ ಪ್ರತಿ ಎಕರೆಗೆ ಎರಡು ಲಕ್ಷ ಎರಡು ಲಕ್ಷ ಎಪ್ಪತ್ತೈದು ಸಾವಿರ, ಮತ್ತು ಎಸ್ ಗ್ರೇಷಿ ಅಂತ ಒಂದು ಲಕ್ಷ ಎಪ್ಪತ್ತೈದು ಸಾವಿರ, ರೌಂಡ್ ಫಿಗರ್ ಮತ್ತು ಎಂಟು ಲಕ್ಷ. ಈ ರೀತಿ ಮಾಡ್ಕೋತಾ ಬಂದಿದ್ದಾರೆ. ಅಂದ್ರೆ ರೌಂಡ್ ಫಿಗರ್ ಎಂಟು ಲಕ್ಷ.
ಇದು ಎರಡು ಸಾವಿರ ಹದಿಮೂರು ಹದಿನಾಲ್ಕರಲ್ಲಿ ನಾಲ್ಕುನೂರು ಎಕರೆ ಅಂದರೆ ಮುನ್ನೂರ ತೊಂಬತ್ತೆಂಟು ಎಕರೆ ಏನು ಜಮೀನು ಅಧಿಸೂಚನೆ ಹೊರಡಿಸಿತ್ತು. ಇವೆಲ್ಲ ಅಧಿಸೂ ಅಧಿಸೂಚನೆ ಷರತ್ತುಗಳು ಮತ್ತು ಎನ್ ಎ ವೈಲೇಷನ್ ಮಾಡಿದೆ ಅಂತ ತಿಳ್ಕೊಂಡು ನಾನು ಕಂಪ್ಲೇಂಟ್ ಮಾಡಿದ್ದೆ. ಅವಾಗೇ ಅದು ಖರೀದಿ ಮಾಡೋ ನಿಲ್ ನಿಲ್ಲಿಸಿತ್ತು ಅದು ಕಂಪನಿ. ಆ ನಂತರ ಮತ್ತೆ ಮತ್ತೆ ಲಾಸ್ಟ್ ಇಯರು ಇಪ್ಪತ್ನಾಲ್ಕರಲ್ಲಿ ಹದಿನಾಲ್ಕು ಮೂರು ಎರಡು ಸಾವಿರ ಇಪ್ಪತ್ನಾಲ್ಕರಂದು ಹದಿನಾಲ್ಕು ಮೂರು ಎರಡು ಸಾವಿರ ಇಪ್ಪತ್ನಾಲ್ಕರಂದು ಮತ್ತು ಪ್ರೊಸೀಡಿಂಗ್ ಕರ್ನಾಟಕ ಸರ್ಕಾರ ಒಂದು ಪ್ರೊಸೀಡಿಂಗ್ ಹೊರಡಿಸ್ತದೆ ಮತ್ತು ಅವ್ರಿಗೆ ಪ ಖರೀದಿ ಮಾಡ್ಲಿಕ್ಕೆ ಪರವಾನಗಿ ಅಂತ. ಇದರಲ್ಲಿ ಪ್ರತ್ಯೇಕ ಒಂದು ಒಂದೊಂದು ಇವಾಗ ನಾನು ಏನು ಹೇಳಿದೆ, ಹತ್ತೊಂಬತ್ತು ನೂರ ಎಂಬತ್ತೊಂದು ಎಂಬತ್ತೆರಡರ ಒಂದು ಪ್ರತ್ಯೇಕ ಕಡತ ಇದೆ, ಎರಡು ಸಾವಿರ ಏಳು ಎಂಟರದ್ದು ಒಂದು ಪ್ರತ್ಯೇಕ ಕಡತ ಇದೆ, ಎರಡು ಸಾವಿರ ಒಂಬತ್ತು ಹತ್ತು ಮತ್ತು ಹತ್ತು ಹನ್ನೊಂದು ಮತ್ತು ಎರಡು ಸಾವಿರ ಹದಿಮೂರು ಇವು ಪ್ರತ್ಯೇಕ ಕಡತಗಳು. ಮತ್ತೊಂದು ಪ್ರತ್ಯೇಕ ವಿಡಿಯೋ ಮಾಡ್ತೀನಿ ನಾನು. ಇದು ಒಂದು ಏನಂತಾರೆ ಒಂದು ಜನರಲ್ ತಮ್ಮ ಗಮನಕ್ಕೆ ಇರಲ್ಲ ಅಂತ ತಿಳ್ಕೊಂಡು ಇದ್ರದ್ದೊಂದು ಪ್ರತ್ಯೇಕ ಒಂದು ದೊಡ್ಡ ದೊಡ್ಡ ವೀಡಿಯೋನೇ ಆಗ್ತವೆ. ಇವಾಗ ಮತ್ತು ಎರಡು ವರ್ಷ ಎಕ್ಸ್ಟೆನ್ಷನ್ ಮಾಡ್ಯವರಿಗೆ ಇದರಲ್ಲಿ ಕೇವಲ ಮುನ್ನೂರ ತೊಂಬತ್ತೆಂಟರ ಪೈಕಿ ಮುನ್ನೂರ ತೊಂಬತ್ತೆಂಟು ಇಪ್ಪತ್ತ್ಮೂರು ಗುಂಟೆ ಪೈಕಿ ಅವರು ಖರೀದಿ ಮಾಡಿದ್ದು ಎರಡುನೂರ ಹದಿನಾರು ಎಕರೆ ಇಪ್ಪತ್ತಾರು ಗುಂಟೆ. ಅದನ್ನು ಕಂಪ್ಲೀಟ್ ಮಾಡಿದ ನಂತರ ಎರಡು ಸಾವಿರ ಹದಿನಾರರಿಂದ ಅವ್ರು ಖರೀದಿ ಮಾಡೋದು ನಿಲ್ಲಿಸಿತು. ಇವಾಗ ಮತ್ತು ಸರ್ಕಾರ ನಿಂತು ಪರವಾನಗಿ ತೊಗೊಂಡು ಬಂದಿದ್ದಾರೆ ಅವರು, ಪರ್ಮಿಷನ್ ಇದು ಜಿ ಒ ಇದೆ, ಗೌರ್ಮೆಂಟ್ ಆರ್ಡ್ರು. ಆದರೆ ಇನ್ನವರೆಗೆ ಅದು ಖರೀದಿ ಪ್ರಾರಂಭ ಮಾಡಿಲ್ಲ. ಒಟ್ಟಾರೆಯಾಗಿ ನಾನು ಏನು ಹೇಳಬೇಕಪ್ಪ ಅಂದರೆ, ರಾಜಶ್ರೀ ಸಿಮೆಂಟ್ ಕಂಪನಿ ಹತ್ತೊಂಬತ್ತು ನೂರ ಎಂಬತ್ತೊಂದು ಎಂಬತ್ತೆರಡರಲ್ಲಿ ಏನು ಸ್ಥಾಪನೆ ಆಗಿದೆ, ಅವಾಗೇನು ಹನ್ನೊಂದು ನೂರ ಎಂಬತ್ತೇಳು ಎಕರೆ ಖರೀದಿ ಮಾಡಿದೆ, ಅದೇ ಭೂಮಿ ಇನ್ನವರೆಗೆ ಬಳಕೆ ಮಾಡಿಕೊಂಡಿಲ್ಲ. ಇವಾಗ ಈ ಭೂಮಿ ಯಾಕೆ ಬೇಕು? ಎರಡು ಸಾವಿರ ಏಳು ಎಂಟರಲ್ಲಿ ಮುನ್ನೂರ ಅರವತ್ತೇಳು ಎಕರೆ ಮೂವತ್ತಾರು ಗುಂಟೆ, ಎರಡು ಸಾವಿರ ಒಂಬತ್ತು ಹತ್ತರಲ್ಲಿ ಮೂವ ಮುನ್ನೂರ ಅರವತ್ತೊಂದು ಎಕರೆ ಮೂವತ್ತಾರು ಗುಂಟೆ, ಮತ್ತು ಎರಡು ಸಾವಿರ ಹತ್ತು ಹನ್ನೊಂದರಲ್ಲಿ ಸಾವಿರ ಎಕರೆ, ಮತ್ತು ಎರಡು ಸಾವಿರ ಹದಿಮೂರು ಹದಿನಾಲ್ಕರಲ್ಲಿ ಮುನ್ನೂರ ತೊಂಬತ್ತೆಂಟು ಎಕರೆ. ಅದರಲ್ಲಿ ಈಗ ಎರಡುನೂರ ಹದಿನಾರು ಎಕರೆ ಖರೀದಿ ಮಾಡಿದೆ. ಇನ್ನೂ ಎರಡುನೂರು ಎಕರೆ ಎರಡುನೂರ ಎಂಬತ್ತೊಂದು ಎಕರೆ ಖರೀದಿಗೆ ಮುಂದಾಗಿದೆ. ಈ ರೀತಿ ಸರ್ಕಾರ, ನಾನು ಹದಿನೈದು ವರ್ಷ ಹಿಡಿದು ಆವಾಗಿನಿಂದ ನಾನು ಸರ್ಕಾರಕ್ಕೆ ಸಂಬಂಧಿಸಿದ ಜನಪ್ರತಿನಿಧಿಗಳಿಗೆ ಸಂಬಂಧಿಸಿದ ಅಧಿಕಾರಿಗಳಿಗೆ ದೂರು ಸಲ್ಲಿಸ್ತಾ ಬಂದಿದ್ದೀನಿ. ಕೆಲವರು ವರದಿ ಕೊಟ್ಟಿದ್ದಾರೆ.
ಕಾಯ್ದೆ ಕಾನೂನು ಉಲ್ಲಂಘನೆ ಮಾಡ್ತಿದೆ, ಸರ್ಕಾರ ಸುತ್ತೋಲೆಗಳು ಉಲ್ಲಂಘನೆ ಮಾಡ್ತಿದೆ ಅಂತ ಕೆಲವು ಮಾಡಿದೆ. ಆದರೂ ಸರ್ಕಾರ ಈ ಕಡೆ ಗಮನ ಕೊಟ್ಟಿಲ್ಲ. ಅಧಿಕಾರಿಗಳು ಅದು ಆ ವರದಿ ನೋಡದೆ ಮತ್ತು ಅವ್ರಿಗೆ ಪರ್ಮಿಷನ್ ಕೊಡ್ತಾಯಿದೆ. ಈ ರೀತಿ ಕಂಪ್ನಿಗೆ ಮನಸ್ಸಿಗೆ ಬಂದಂಗೆ ಭೂಮಿ ಕೊಟ್ಕೋತಾ ಹೋದರೆ ಮುಂದೆ ಇಲ್ಲಿ ಇದೇ ರಾಜಶ್ರೀ ಸಿಮೆಂಟ್ ಕಂಪ್ನಿ ಇದೇ ಭಾಗದಲ್ಲಿ ಸುಮಾರು ಹತ್ತು ಸಾವಿರ ಎಕರೆ ಜಮೀನು ಖರೀದಿ ಮಾಡಿದೆ. ಹತ್ತು ಸಾವಿರ. ಇವಾಗ ಇದು ರಾಜಶ್ರೀ ಮೇ ಅಲ್ಟ್ರಾಟೆಕ್ ಸಿಮೆಂಟ್ ಲಿಮಿಟೆಡ್ ಇದು ಇವಾಗ ಮೂರುವರೆ ಸಾವಿರ ಎಕರೆ ಆಗ್ತದೆ ಇದು ಟೋಟಲ್. ಇಲ್ಲಿ ಮೂರುವರೆ ಸಾವಿರ ಎಕರೆ, ರಾವೂರಲ್ಲಿ ಒಂದೆರಡು ಸಾವಿರ ಎಕರೆ, ಮತ್ತು ಇಲ್ಲಿ ಊಡಿಗೆಯಲ್ಲಿ ಅದು ಒಂದು ಟೆಂಡರ್ ಪಡೆದಿದೆ, ಅದು ಒಂದು ಎರಡು ಸಾವಿರ ಎಕರೆ, ಮತ್ತು ದಿಗ್ಗಾಂವನಲ್ಲಿ ಒಂದು ಎರಡು ಸಾವಿರ ಎಕರೆ. ಆದರೆ ಒಂದೇ ಒಂದು ಕಂಪ್ನಿಗೆ ಹತ್ತು ಸಾವಿರ ಎಕರೆ ಜಮೀನು ಕೊಡ್ತಾ ಹೋದರೆ ಇನ್ನು ಮುಂದೆ ಇದಕ್ಕಿಂತ ದೊಡ್ಡ ದೊಡ್ಡ ಕಂಪ್ನಿಗಳು ಬರ್ತಾಯಿವೆ. ರೈತರ ಪಾಡೇನು, ಕೂಲಿ ಕಾರ್ಮಿಕರ ಪಾಡೇನು, ಸಾರ್ವಜನಿಕರ ಪಾಡೇನು? ಇದರಲ್ಲಿ ಯಾವುದೇ ಒಂದು ಮಾನದಂಡ ಅನು ಅನುಸರಿಸ್ತಾ ಇಲ್ಲ. ಒಂದು ಇದಕ್ಕೆ ಕೈಗಾರಿಕೆ ಭೂಮಿ ಬಳಕೆ ಮಾಡ್ಕೊಳ್ಳತ್ತದ ಅಥವಾ ಮಾಡ್ಕೊಳ್ಳತ್ತಿಲ್ಲ ಅಂತ ತಿಳ್ಕೊಂಡು ಒಂದು ಕಮಿಟಿ ಇದೆ, ಲ್ಯಾಂಡ್ ಆಡಿಟ್ ಕಮಿಟಿ ಅಂತಿದೆ. ಆ ಕಮಿಟಿ ಏನು ಮಾಡ್ತಾಯಿದೆ? ಈ ರೀತಿ ಕಂಪ್ನಿಗಳಿಗೆ ಸಿಕ್ಕಂಗೆ ಕೃಷಿ ಭೂಮಿ, ಫಲವತ್ತಾದ ಕೃಷಿ ಭೂಮಿ ಕೊಡ್ತಾ ಹೋದರೆ ಈ ಭಾಗದಲ್ಲಿ ಕೃಷಿ ಭೂಮಿ ಉಳಿಯೋದಿಲ್ಲ. ಆ ಲ್ಯಾಂಡ್ ಆಡಿಟ್ ಕಮಿಟಿ ಏನು ಮಾಡ್ತಾಯಿದೆ? ನಾನು ಸರ್ಕಾರಕ್ಕೆ ಆಗ್ರಹಿಸ್ತೀನಿ. ನಾನು ಒಳ್ಳೆಯ ದಕ್ಷ ಅಧಿಕಾರಿಗಳು ಇದ್ದಾರೆ, ಅಷ್ಟೇ ಮೈಗಳ ಅಧಿಕಾರಿಗಳು ಇದ್ದಾರೆ. ನಾನು ಇದು ಹೇಳ್ತಾ ಇರೋದು ದಕ್ಷ ಅಧಿಕಾರಿಗಳಿಗೆ ಇದ್ರ ಬಗ್ಗೆ ಗಮನ ಕೊಡಬೇಕು. ಈ ರೀತಿ ಒಂದೇ ಕಂಪ್ನಿಗೆ ಹತ್ತು ಸಾವಿರ ಎಕರೆ ಭೂಮಿ ಕೊಡ್ತಾ ಇದ್ದೀರಿ. ಇದು ಒಂದೇ ಕಂಪ್ನಿ ಇಲ್ಲಿ ಒಂದೇ ಸ್ಥಳದಲ್ಲಿ ಮೂರುವರೆ ಸಾವಿರ ಎಕರೆ ಭೂಮಿ ಹೊಂದಿದೆ. ಅದು ನಲ್ವತ್ತು ವರ್ಷದಿಂದ ಒಂದೇ ಒಂದು ಭೂಮಿ ಬಳಕೆ ಮಾಡ್ಕೊಂಡಿಲ್ಲ. ನಲವತ್ತು ವರ್ಷ ನಲವತ್ತೈದು ವರ್ಷಕ್ಕಿಂತ ಮುಂಚೆ ಏನು ಭೂಮಿ ಬಳಕೆ ಕಂಪ್ನಿ ಖರೀದಿ ಮಾಡಿತ್ತು, ಅದರಲ್ಲೇ ಇನ್ನೂ ಒದ್ದಾಡ್ತಾಯಿದೆ. ಆ ನಂತರ ಪ್ರತಿ ಐದು ವರ್ಷ ಒಮ್ಮೆ, ಹತ್ತು ವರ್ಷ ಒಮ್ಮೆ ಅಂತ ತಿಳ್ಕೊಂಡು ಭೂಮಿ ಖರೀದಿ ಮಾಡ್ತಾ ಪೂರ್ತಿಯಲ್ಲಿ ಮೂರುವರೆ ಸಾವಿರ ಎಕರೆ ಖರೀದಿ ಮಾಡಿದೆ. ಅದು ಬಳಕೆ ಮಾಡ್ಕೊಂಡಿಲ್ಲ. ನಲವತ್ತೈದು ವರ್ಷದ ಇನ್ನು ನಲವತ್ತೈದು ವರ್ಷದ ಇನ್ನೂವರೆಗೆ ಯಾವುದೇ ಭೂಮಿ ಬಳಕೆ ಮಾಡ್ಕೊಂಡಿಲ್ಲ. ಪೂರ್ತಿ ಎಲ್ಲ ಭೂಮಿಗಳು ಸರ್ಕಾರ ವಶಪಡಿಸ್ಕೊಳ್ಬೇಕು. ಯಾರು ಮೂಲ ರೈತರ ಹಾರ ಅವ್ರಿಗೆ ಭೂಮಿ ವಾಪಸ್ ಕೊಡಬೇಕು. ಮತ್ತು ಕಂಪ್ನಿ ಕರ್ನಾಟಕ ಗ್ರಾಮ ಸ್ವರಾಜ್ ಮತ್ತು ಪಂಚಾಯತ್ ರಾಜ್ ಅಧಿನಿಯಮ ಹತ್ತೊಂಬತ್ತು ನೂರ ತೊಂಬತ್ತ್ಮೂರು ಸೆಕ್ಷನ್ ಅರವತ್ತ್ನಾಲ್ಕು ಅರವತ್ತಾರು ವೈಲೇಷನ್ ಮಾಡಿದೆ ಮತ್ತು ಎರಡು ನೂರ ಎರಡು ವೈಲೇಷನ್ ಮಾಡಿದೆ. ಅದ್ರ ಮೇಲೆ ಕ್ರಮ ಕೈಗೊಳ್ಳಬೇಕು.
ಮತ್ತು ಎನ್ ಎ ಆದೇಶಗಳು, ಸುತ್ತೋಲೆಗಳು ವೈಲೇಷನ್ ಮಾಡಿದೆ, ಅದ್ರ ಮೇಲೆ ಕ್ರಮ ಕೈಗೊಳ್ಳಬೇಕು. ದೂರು ಕೊಟ್ಟಾಗೂ ಕೂಡ ಇಲ್ಲಿಂದ ಜಿಲ್ಲಾಧಿಕಾರಿಗಳು ಹದಿನೈದು ವರ್ಷದಿಂದ ಏನು ಜಿಲ್ಲಾಧಿಕಾರಿಗಳು ಅಂತ ಕೆಲಸ ಮಾಡ್ಯಾರ, ಎಲ್ಲರೂ ಎನ್ ಎ ಎನ್ ಎ ಮಾಡಿಕೊಟ್ಟಿದ್ದಾರೆ. ದೂರು ಕೊಟ್ಟ ನಂತರನೂ ಸರ್ಕಾರ ಷರತ್ತುಗಳು, ಆದೇಶಗಳು ಉಲ್ಲಂಘನೆ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರು ಕೂಡ ಎನ್ ಎ ಆದೇಶ ಮಾಡಿದ್ದಾರೆ. ಅವ್ರ ಮೇಲೆ ಕ್ರಮ ಕೈಗೊಳ್ಳಬೇಕು. ಅಂಥ ಸರ್ ಅಂಥ ಸರ್ಕಾರಿ ಜಿಲ್ಲಾಧಿಕಾರಿಗಳು ಅಮಾನತು ಮಾಡಬೇಕು, ಡಿಸ್ಮಿಸ್ ಮಾಡಬೇಕು. ಅವರೆಲ್ಲ ಕಂಪ್ನಿ ಏಜೆಂಟು ಮತ್ತು ದಲಾಲರ ಥರ ಬಿಹೇವಿಯರ್ ಮಾಡ್ತಾಯಿದ್ದಾರೆ ಅವರು. ಮತ್ತು ಸರ್ಕಾರ ಸುತ್ತೋಲೆನೇ ಇದೆ. ಏನಪ್ಪ ಅಂದರೆ, ಯಾವ ಉದ್ದೇಶಕ್ಕಾಗಿ ಕಂಪ್ನಿಗೆ ಭೂಮಿ ಖರೀದಿ ಮಾಡಿದೆ ಕಂಪ್ನಿಗಳು, ಆ ಭೂಮಿ ಎರಡು ವರ್ಷ ಅಥವಾ ಐದು ವರ್ಷದಲ್ಲಿ ಬಳಕೆ ಮಾಡ್ಕೊಳ್ಳಿಲ್ಲ ಅಂದ್ರೆ ಅದು ವಾಪಸ್ ತೊಗೋಬೇಕಂತ. ಇವು ಯಾವುದೋ ಒಂದು ಕಾರಣ ಕೊಡ್ತಾರೆ ಕಂಪ್ನಿದವರು, ನಮಗೆ ಖರೀದಿ ಮಾಡ್ಲಿಕ್ಕಾಗಲಿಲ್ಲ, ಅದು ಮಾಡಲಿಲ್ಲ, ನಮಗೆ ಇನ್ನೂ ಎಕ್ಸ್ಟೆನ್ಷನ್ ಮಾಡಿರಿ, ನಮ್ಗೆ ಇನ್ನೂ ಒಂದು ಎರಡು ವರ್ಷ ಕೊಡಿರಿ, ಇನ್ನೊಂದು ಎರಡು ವರ್ಷ ಕೊಡಿರಿ, ಇನ್ನೊಂದು ಐದು ವರ್ಷ ಕೊಡಿರಿ ಅಂತ ಅನ್ಕೋದು. ಅಂಥವ್ರ ಸಲುವಾಗಿ ಇದು ಸರ್ಕಾರಗಳು ಕೂಡ ಸುತ್ತೋಲೆಗಳು, ಆದೇಶಗಳು ಹೊರಡಿಸ್ತಾ ಇದ್ದಾವೆ. ಅವು ಎರಡು ವರ್ಷನ ಬಳಕೆ ಮಾಡ್ಕೋಬೇಕು. ಅಲ್ಲಿ ಅಂದ್ರೆ ಅದು ಯಾರು ಮೂಲ ರೈತರಾರ ಮೂಲ ರೈತರಿಗೆ ವಾಪಸ್ ಕೊಡಬೇಕು. ಈ ರೀತಿ ಮನಬಂದಂಥ ಸರ್ಕಾರ ಕೂಡ ಪ್ರಸ್ತಾವನೆಗಳು ಯಾವುದೇ ಕಾರಣಕ್ಕೂ ಅಂಗೀಕರಿಸಬಾರ್ದು. ಎಲ್ಲ ಪ್ರಸ್ತಾವನೆಗಳು ರದ್ದುಪಡಿಸಬೇಕು. ಎರಡು ವರ್ಷನಾಗ ಅವ್ರು ಬಳಕೆ ಮಾಡ್ಕೊಳ್ಳಿಲ್ಲ ಅಂದ್ರೆ ಆ ಭೂಮಿ ಆ ರೈತರಿಗೆ ವಾಪಸ್ ಕೊಡಬೇಕು. ಒಟ್ಟಾರೆಯಾಗಿ ರಾಜಶ್ರೀ ಸಿಮೆಂಟ್ ಕಂಪ್ನಿಯು ಒಡೆದು ಹಾಕಬೇಕು. ಅವೆಲ್ಲ ಕಾಯ್ದೆ ಕಾನೂನು ಉಲ್ಲಂಘನೆ ಮಾಡಿದೆ. ಮತ್ತು ಅಲ್ಲಿ ಭೂಮಿ ಯಾರ್ಯಾರು ಕಳ್ಕೊಂಡ್ರ ಅವ್ರು ಎಲ್ಲ ರೈತರಿಗೆ ಭೂಮಿ, ಮೂಲ ರೈತರಿಗೆ ಆ ಭೂಮಿ ವಾಪಸ್ ಕೊಡಬೇಕು ಅಂತ ನಾನು ಈ ವಿಡಿಯೋ ಮುಖಾಂತರ ಸರ್ಕಾರಕ್ಕೆ ಆಗ್ರಹಿಸ್ತೀನಿ. ಮತ್ತು ಇಲ್ಲಿಯ ಶಾಸಕರಾದಂಥ ಮತ್ತು ವೈದ್ಯಕೀಯ ಶಿಕ್ಷಣ ಮಂತ್ರಿಗಳಾದಂಥ ಡಾಕ್ಟರ್ ಶರಣಪ್ರಕಾಶ್ ಪಾಟೀಲ್ ಸಾಹೇಬ್ರಿಗೂ ನಾನು ಈ ಮುಖಾಂತರ ವಿಡಿಯೋ ಮುಖಾಂತರ ವಿನಂತಿ ಮಾಡ್ಕೋತೀನಿ. ತಮಗೆ ನಾನು ಹದಿನೈದು ವರ್ಷ ಆಯ್ತು ನಾನು ಕಂಪ್ಲೇಂಟ್ ಕೊಡ್ತಾ, ಇದ್ರ ಬಗ್ಗೆ ಒಂದೇ ಒಂದು ಪತ್ರ, ಒಂದೇ ಒಂದು ಮಾತು, ಒಂದೇ ಒಂದು ಚಕಾರ ಏನೂ ಇಲ್ಲ. ಇದರ ಮೇಲುದ್ದೇಶಕ್ಕೆ ಏನು ಕಾಣ್ತದಂತ ನಮಗೆ ಗೊತ್ತು. ಆನಂತರ ಮುಂದೆ ಹೋರಾಟದ ಹೋರಾಟದ ದಿಕ್ಕು ಬದಲಾಗ್ತದ. ತನ್ನ ಗಮನಕ್ಕೆ ಈ ಮುಖಾಂತರ ತರಬೇಕು ತರಬೇಕಂತ ಬಯಸ್ತೀನಿ. ಕೂಡಲೇ ಕಂಪ್ನಿ ಮೇಲೆ ಸ್ಟ್ರಿಕ್ಟ್ ಆ್ಯಕ್ಷನ್ ತೊಗೋಬೇಕು. ನಾನು ತಮಗೆ ಹದಿನೈದು ವರ್ಷ ದೂರು ಕೊಡ್ತಾಯಿದ್ರು ತಾವು ತೊಗೊಲ್ಲ ಅಂತ ಗೊತ್ತು. ಆದರೂ ನಾವು ಹೋರಾಟಗಾರದೊಂದು ಏನಿದೆ ಅಂದ್ರೆ ಮನವಿ ಕೊಡೋದು ಆದ, ತಿಳಿಸೋದಾದ ತಿಳಿಸ್ತೀವಿ. ಅದು ನಿಮಗೆ ಬಿಟ್ಟು ವಿಷಯ. ಅದು ಏನು ಕಂಪ್ನಿ ಮೇಲೆ ಆ್ಯಕ್ಷನ್ ತೊಗೋಬೇಕಾ ಅಥವಾ ತೊಗೋಬಾರ್ದಂತ. ಮತ್ತು ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಸಚಿವರಾದಂಥ ಪ್ರಿಯಾಂಕ ಖರ್ಗೆ ಸಾಹೇಬ್ರಿಗೂ ನಾನು ವಿನಂತಿ ಮಾಡ್ಕೊಳ್ತೀನಿ. ರಾಜಶ್ರೀ ಸಿಮೆಂಟ್ ಕಂಪ್ನಿ ನಲವತ್ತೈದು ವರ್ಷಗಳಿಂದ ತೆರಿಗೆ ವಂಚನೆ ಮಾಡ್ಕೋತಾ ಬಂದಿದೆ. ಮೂರುವರೆ ಸಾವಿರ ಎಕರೆ ಭೂಮಿಗೆ ಟ್ಯಾಕ್ಸ್ ಫಿಕ್ಸ್ ಮಾಡೋಕ್ಕಾಗಿಲ್ಲ ನಲವತ್ತೈದು ವರ್ಷ ಹಿಡಿದ. ಇಂಥ ದಕ್ಷ ದಕ್ಷ ಅಧಿಕಾರಿಗಳು ಮತ್ತು ಯೋಗ್ಯ ಅಧಿಕಾರಿಗಳು ನಾವು ಕಾಣಲಿಲ್ಲ. ನಾನು ನಲವತ್ತೈದು ವರ್ಷದಿಂದ ಮನ್ಸಿಗೆ ಬಂದಂಗೆ ಟ್ಯಾಕ್ಸ್ ತೊಗೋತಾ ಇದ್ದಾರೆ. ಇದೇ ದೇವನಹಳ್ಳಿ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಎರಡು ಸಾವಿರದ ಐದುನೂರು ಎಕರೆ ಇದೆ, ಅದಕ್ಕೆ ಐದು ಕೋಟಿ ಟ್ಯಾಕ್ಸ್ ವಸೂಲು ಮಾಡ್ತಾರೆ ದೇವನಹಳ್ಳಿ ಅಣ್ಣೇಶ್ವರ ಗ್ರಾಮ ಪಂಚಾಯತ್ ಎಂಬುದು. ಇಲ್ಲಿ ಮೂರುವರೆ ಸಾವಿರ ಎಕರೆ ಇದೆ, ಕೇವಲ ಇವಾಗ ಒಂದು ಕೋಟಿ ಅಂತ ಮಾಡಿದೆ. ಅದು ನಲವತ್ತೈದು ಲಕ್ಷ ಸೆಸ್ ಸೆ ಎಲ್ಲ ಸೇರಿಸಿ ಆ ಸೆಸ್ ಈ ಸೆಸ್ ಸೇರಿಸಿ ಅಂತೂ ಮಾಡಿದ್ದಾರೆ. ಅದು ಕೇವಲ ಇದು ನಮ್ಮದು ಡಬಲ್ ಆಗಬೇಕಾಗಿತ್ತು. ಅದು ವೈಜ್ಞಾನಿಕವಾಗಿ ತೆರಿಗೆ ಪರಿಶೀಲನೆ ಮಾಡಬೇಕು. ಮತ್ತು ಇದು ಪಂಚಾಯತಿ ಯಾವುದೇ ಅನುಮತಿ ಪಡೆದಿಲ್ಲ, ಎನ್ ಒ ಸಿ ಪಡೆದಿಲ್ಲ. ಹೀಗಾಗಿ ರಾಜಶ್ರೀ ಸಿಮೆಂಟ್ ಕಂಪ್ನಿ ಒಡೆದು ಹಾಕಬೇಕು, ಅದ್ರ ಮೇಲೆ ಕ್ರಮ ಕೈಗೊಳ್ಳಬೇಕು. ಮತ್ತು ದಿನಾಂಕ ಹನ್ನೆರಡು ಒಂದು ಎರಡು ಸಾವಿರ ಇಪ್ಪತ್ತಾರರಂದು ಅಂದರೆ ಸೋಮವಾರ ದಿನ ಮಾನ್ಯ ಮುಖ್ಯಮಂತ್ರಿಗಳು ಬರ್ತಾಯಿದ್ದಾರೆ. ಅದರ ಅವ್ರ ಗಮನಕ್ಕೆ ತೊಗೊಂಬರ್ಬೇಕು. ಒಂದು ವೇಳೆ ಇವ್ರು ಯಾರು ಕೆಲಸ ಮಾಡಲಿಲ್ಲ ಅಂದರೆ ಈ ಭಾಗದ ಜನರು ಎದ್ದೇಳಬೇಕು, ಅಲ್ಲಿ ಹೋಗಿ ಕೇಳಬೇಕು. ತಾವು ತಮ್ಮ ತಮ್ಮ ಸಚಿವರಿಗೆ, ತಮ್ಮ ತಮ್ಮ ಶಾಸಕರಿಗೆ ಕೇಳಬೇಕು, ಏನು ಮಾಡಿದ್ರಿ ಅಂತ. ಈ ವಿಡಿಯೋ ಹೋಗಿ ತೋರಿಸ್ರಿ ಅವ್ರಿಗೆ. ಇಷ್ಟು ಭೂಮಿ ಮೂರುವರೆ ಸಾವಿರ ಎಕರೆ ಭೂಮಿ ಇಟ್ಕೊಂಡು ಕುಂತಿದೆ, ಯಾವುದು ಬಳಕೆ ಮಾಡ್ಕೊಳ್ತಲ್ಲ, ಬಳಕೆ ಮಾಡ್ಕೊಳ್ಳೋದು ಭೂಮಿ ಎಲ್ಲ ವಾಪಸ್ ತಗೋರಿ, ಮತ್ತು ಎಲ್ಲ ಕಾಯ್ದೆ ಕಾನೂನುಗಳು ಉಲ್ಲಂಘನೆ ಮಾಡಿದ್ರಂತ ಕಂಪ್ನಿ ಒಡೆದು ಹಾಕ್ರಿ ಅಂತ ತಾವು ಕೇಳ್ರಿ. ಅದಕ್ಕೆ ಸಂಬಂಧಪಟ್ಟ ಎಲ್ಲ ದಾಖಲೆಗಳು ನನ್ನ ಹತ್ರ ಅವ. ಮುಂದಿನ ರೂಪುರೇಷೆ ನಾನು ಮಾಡಬೇಕು. ರೀಸೆಂಟ್ ರೀಸೆಂಟಾಗಿ ನಾನು ಮಾಜಿ ಮಂತ್ರಿಗಳಾದಂಥ ಕಾಂತೆ ಸಾಹೇಬ್ರ ಹತ್ರ ಹೋಗಿದ್ದೆ ನಾನು. ಕೋರ್ಟಿಗೆ ಹೋಗೋಣ ಅಂತ ಹೇಳಿದ್ದಾರೆ. ಕೋರ್ಟಿಗೆ ಹೋದರೆ ಡಿಲೇ ಆಗ್ತದೆ. ಅದು ಅದಕ್ಕಾಗಿ ಮೊದಲು ಜನತಾ ನ್ಯಾಯಾಲಯ ಆಗಬೇಕು. ಮೊದಲು ಜನತಾ ನ್ಯಾಯಾಲಯದ ಮುಂದೆ ಇಡ್ತೀನಿ ಇವೆಲ್ಲ ಡಾಕ್ಯುಮೆಂಟು. ಆನಂತರ ನ್ಯಾಯಾಲಯ ಹೋಗೋದೇ ಇರ್ತದೆ. ಜನತಾ ನ್ಯಾಯಾಲಯ ಏನು ಹೇಳ್ತದೆ ಆ ನಂತರ ತಿಳ್ಕೊಂಡು ಮುಂದಿನ ಸ್ಟೆಪ್ ಇಡ್ಬೇಕಂತ ನಾನು ಬಯಸ್ತೀನಿ. ತಾವು ಮಾತ್ರ ತಮ್ಮ ಸಚಿವರಿಗೆ ಹೋಗಿ ಕೇಳ್ರಿ, ಇದು ಬಳಕೆ ಮಾಡ್ಕೊಂಡಿಲ್ಲ, ಇದು ಒಂದೇ ಅಂತಲ್ಲ, ಎಲ್ಲ ಸುತ್ತಮುತ್ತ ಎಸ್ ಕಂಪ್ನಿಗಳು ಎರಡು ವರ್ಷನಾಗ ಬಳಕೆ ಮಾಡ್ಕೊಳ್ಬೇಕು. ಬಳಕೆ ಮಾಡ್ಕೊಳ್ಳಿಲ್ಲ ಅಂದ್ರೆ ಅದು ವಾಪಸ್ ಆಗ್ತದೆ, ರೈತರಿಗೆ ವಾಪಸ್ ಕೊಡಬೇಕು ಅದು. ಇಷ್ಟು ಹೇಳಿ ನಾನು ಈ ವಿಡಿಯೋ ಮುಗಿಸ್ತೀನಿ. ತಾವು ಜಾಗೃತ ಆಗಬೇಕು. ನನ್ನ ಹತ್ರ ಇದ್ದ ಡಾಕ್ಯುಮೆಂಟ್ ಪ್ರಕಾರ ನಾನು ಹೇಳಿದ್ದೀನಿ. ಇದರಲ್ಲಿ ಏನಾದ್ರು ತಪ್ಪಾಗಿದ್ರೆ ಕ್ಷಮಿಸಬೇಕು. ಜೈ ಭೀಮ್, ನಮೋ ಬುದ್ಧಾಯ.